ಒಂದು ಉತ್ತಮ ಲೇಖನ ಟುಡೇ is ours ಈ ಪುಸ್ತಕದಲ್ಲಿ ಇರುವಂಥ ಒಂದು ಉತ್ತಮ ಲೇಖನ. ಶಿರೋನಾಮೆ The Way to Self Confidence. The Way to Self Confidence. Asked if it were true that people who expect little of themselves are certain to meet with failure, a well-known writer on psychology replied, "That is quite true." In famous passage, William James pictures a mountain climber who comes to a chasm which he must leap or perish. He does fail. But with the same effort, if he believes he will succeed, the chances are that he will. Belief in yourself unites all your powers. Lack of confidence scatters them. If this be true of powers of a merely human confidence in oneself, how much more great is the power of a confidence in God? Our confidence in ourselves increases in the measure that we become instruments in His hands. ಕೆಳಗ ಅಂಡ್ರ ಬರಹ ಇದೆ. Indeed, indeed, I say to you, he who believes in me shall himself do the works that I do. ಓಹೋ ಹೋ, ಅದ್ಭುತ. ಈಗ ಈ ಒಂದು ಅದ್ ಉತ್ತಮ ಲೇಖನ, ಆತ್ಮವಿಶ್ವಾಸಕ್ಕೆ ಇಲ್ಲುಂಟು ದಾರಿ, ಇದು ದಾರಿ ಆತ್ಮವಿಶ್ವಾಸಕ್ಕೆ. ಓರ್ವ ಪ್ರಖ್ಯಾತ ಮನಃಶಾಸ್ತ್ರಜ್ಞ ಅವಂಗ ಕೇಳಿದಂಥ ಪ್ರಶ್ನೆ ಇದು: ಯಾರು ತಮ್ಮನ್ನು ಕೀಳಾಗಿರುವರೆಂದು ತಾವು ಸ್ವತಃ ತಿಳಿದುಕೊಂಡಿರುತ್ತಾರೋ ಅವರು ನಿಶ್ಚಿತವಾಗಿ ಅಸಫಲರಾಗಿರುತ್ತಾರೆಯೇ?
ಅದು ಖರೆ, ಅದು ನಿಜ. ತಾವು ಕೀಳಾಗಿದ್ದೇವೆಂದು ತಿಳ್ಕೊಳ್ಬಾರ್ದು ಎಂಬುವಂಥ ಉದ್ದೇಶ. ವಿಲಿಯಂ ಜೇಮ್ಸ್ ಒಬ್ಬ ಪ್ರಸಿದ್ಧವಾದ ಸಾಹಿತಿ, ಅವನ ಉದ್ಧರಣೆ ಹೀಗಿದೆ. ಅವ ಒಬ್ಬ ಉದಾಹರಣೆಯನ್ನು ಕೊಡ್ತಾನೆ. ಓರ್ವ ಪರ್ವತಾರೋಹಿ ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಅವ ಅಡ್ಡವಾಗಿ ಒಂದು ಸಣ್ಣ ಕಂದಕ ಎದುರಾಗ್ತಾ ಇದೆ. ಆ ಕಂದಕವನ್ನು ಏನು ಮಾಡಬೇಕೀಗ? ನಾನು ಜಿಗದು ಹಾರಿ ಹೋಗಬಹುದು ಅಂತ ಹೇಳ್ತಾನೆ. ನಾನು ಹಾರಿ ಹೋಗಬಹುದು, ಇಲ್ಲದಿದ್ದರೆ ನಾಶವಾಗ್ತೇನೆ ಅಂತ. ಅವ ತನ್ನ ಪ್ರಯತ್ನದಲ್ಲಿ ಅಸಫಲನಾಗ್ತಾನೆ. ಯಾಕಂದರೆ ಅದೇ ಶಕ್ತಿ ಸಾಮರ್ಥ್ಯದಿಂದ ತಾನು ಯಶಸ್ವಿಯಾಗ್ತೇನೆ ಅನ್ನುವಂಥ ದೃಢವಾದ ವಿಶ್ವಾಸವಿದ್ದುದೇ ಆದಲ್ಲಿ ಅದು ಯಶಸ್ವಿಯಾಗುವಂಥ ಅವಕಾಶ ತೆರೆದುಕೊಂಡಿತ್ತು ಅಲ್ಲೇ. ಅವನಲ್ಲಿ ಆ ವಿಶ್ವಾಸವಿರಲಿಲ್ಲ ಎನ್ನಬಹುದು. ನಿಮ್ಮಲ್ಲಿರುವಂಥ ಸ್ವಂತ ವಿಶ್ವಾಸ ನಿಮ್ಮಲ್ಲಿರುವಂಥ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಒಂದು ಮಾಡ್ತದೆ. ಆದರೆ ವಿಶ್ವಾಸವಿಲ್ಲದೇ ಇದ್ದರೆ ಏನು ಮಾಡ್ತದಂದ್ರೆ ಅದೇ ಶಕ್ತಿ ಸಾಮರ್ಥ್ಯವನ್ನು ಹಿಂಗೆ ಚದರಿಸಿ ಬಿಡ್ತದಂತ. ಅದಕ್ಕೆ ಸ್ವಂತ ವಿಶ್ವಾಸ ಬಹಳ ಮುಖ್ಯ. ಒಂದು ವೇಳೆ ಇದು ಅವನ ಸ್ವಂತದ ಸಾಮಾನ್ಯವಾಗಿರುವ ಮನುಷ್ಯನ ಶಕ್ತಿ ಸಾಮರ್ಥ್ಯವಾದರೆ ಆ ದೇವರ ವಿಶ್ವಾಸದ ಶಕ್ತಿ ಸಾಮರ್ಥ್ಯದ ಪ್ರಮಾಣ ಎಷ್ಟೊಂದು ದೊಡ್ಡ ಪ್ರಮಾಣದಾಗಿರುತ್ತದಲ್ವೇ? ಅವ ಇಷ್ಟೆಲ್ಲ ಸೃಷ್ಟಿಸ್ಯಾನಂದಮೇಲೆ ಅವನು ಎಷ್ಟು ದೊಡ್ಡ ಶಕ್ತಿ ಸಾಮರ್ಥ್ಯದವ ಆಗಿರಬೇಕು ಅನ್ನುವಂತ ಹೇಳ್ತಾನೆ. ಅದಕ್ಕೆ ನಾವೇನು ಮಾಡಬೇಕು? ಆ ಮಹಾನ್ ದೇವರ ಅವನ ಆಧೀನದ ಸಾಧನಗಳಾಗಿ ನಾವು ಇರಬೇಕು. ಆವಾಗ ನಮ್ಮ ವಿಶ್ವಾಸ, ನಮ್ಮಲ್ಲಿಯ ಆತ್ಮವಿಶ್ವಾಸ ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಸಾಗುತ್ತದೆ. ಹೌದು, ಆ ಅಂಡ್ರಬರ ಜಾನ್ ಬರೆದಂಥ ಅಂಡ್ರಬರವ ಎಷ್ಟು ಮಜಾ ಅದಂದ್ರೆ, ಇಂಡೀಡ್ ಇಂಡೀಡ್, ಇದು ಖರೆಯದ ಖರೆಯದ. ಏನು ಖರೆಯದ? ಯಾರು ದೇವರಲ್ಲಿ ತನ್ನ ಅತ್ಯಂತ ವಿಶ್ವಾಸಭರಿತರಾಗಿಯೂ ತನ್ನಲ್ಲಿಯೂ ಸಹ ವಿಶ್ವಾಸ ಉಟ್ಟವರಾಗಿರುತ್ತಾರೋ ಅವರು ನಾನು ಎಷ್ಟು ಕೆಲಸ ಮಾಡ್ತೀನಿ ಅಷ್ಟೇ ಕೆಲಸ ಮಾಡ್ತಾರಂತವ್ರು. ದೇವರು ಮಾಡುವಷ್ಟ ಕೆಲಸವನ್ನೂ ಸಹ ಅವರೂ ಮಾಡುತ್ತಾರೆ. ಯಾರು ತಮ್ಮಲ್ಲಿ ವಿಶ್ವಾಸ ಬಿಟ್ಟಿರ್ತಾರೆ, ನನ್ನಲ್ಲಿಯೂ ಪ್ರೀತಿಯಿಂದ ವಿಶ್ವಾಸವಿಟ್ಟಿರುತ್ತಾರೆ ಅಂಥೇಳಿ ಒಂದು ಅಪರೂಪವಾದ ಪುಟ್ಟ ಬರಹ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಪ್ರತಿಯೊಬ್ಬನೂ ಸಣ್ಣ ಪುಟ್ಟ ದೊಡ್ಡ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜೀವನದಲ್ಲಿ ಬರುವಂಥ ಸಮಸ್ತ ಸಮಸ್ಯೆಗಳಲ್ಲಿ ಎದುರಿಸುವಾಗ ಇಟ್ಟುಕೊಂಡು ಸಾಗಬೇಕು ಅನ್ನುವಂಥ ಒಂದು ಅಪರೂಪದ ಒಂದು ಬರಹ ಇಲ್ಲಿ ಉಂಟು. ನಮಸ್ಕಾರ.